ಪಂಚಾತಿಗಿ ಕೂಡತೈತಿ ಪಂಚಮಿಗಿ ಬಂದ್ರ ಗೆಳತಿ ನೀ ಬಂದ್ರ.
ಸೂತ್ರಧಾರಿ ಆ ದೈವ ಪಾತ್ರಧಾರಿ ಆದೇನೋ, ಹೇಳಿದಂಗ ನಡೆದೇನೋ, ತವರೂರ ಅಗಶಾಗ ಕಣ್ಣೀರ ಭಗಶಾಗ.
ಹಾಯ್ ಹಲೋ ಎಲ್ಲರಿಗೆ ನಮಸ್ಕಾರ ರೀ. ನಾನು ನಿಮ್ಮ ಜನಪದ ಕಲಾವಿದ Pira Bilikuri. ಸ್ನೇಹಿತರೆ, ಈಗ ಒಂದು ಸ್ವಲ್ಪ ಶಾರ್ಟ್ ನೋಡಿದ್ರಲ್ಲ, ಪಂಚಾತಿಗೆ ಕೂಡ್ತೈತೆ ಗೆಳತಿ ಪಂಚಮಿಗೆ ಬಂದ್ರೆ ಈ ಸಾಂಗ ಇವತ್ತು ಸಂಜೆ ನಾಲ್ಕೂವರೆಗೆ ರಿಲೀಸ್ ಆಗ್ತೈತಿ. Balu Gevari singer YouTube ಚಾನಲ್ನಾಗ ಈ ಸಾಂಗ್ ಬರ್ತೈತಿ. ಭಾಳ ಅಂದ್ರೆ ಭಾಳ ಅದ್ಭುತವಾಗಿ ಮೂಡಿ ಬಂದೈತಿ ಈ ಸಾಂಗ. ಪಂಚಮಿ ಸಾಂಗ ಡಬಲ್ ಐತಿ. ಸೂತ್ರಧಾರಿ ಆ ದೈವ ಪಾತ್ರಧಾರಿ ಅದೇನೋ ಅವ್ರು ಹೇಳಿದಂಗೆ ನಡೆದೇನೋ ಅಂತೇಳಿ ಹುಡುಗಿ ನುಡಿ ಕೂಡ ಐತಿ. ಭಾಳ ಅಂದ್ರೆ ಭಾಳ ಅದ್ಭುತವಾಗಿ ಆಗೈತಿ. ಶೂಟಿಂಗ್ ಕೂಡ ಅಷ್ಟೇ ಕಷ್ಟಪಟ್ಟು ಮಾಡಿದರು. ಎಡಿಟಿಂಗ್ ಕೂಡ ನಮ್ಮ ಎಚ್ ವಿ ಅಣ್ಣ ಕೂಡ ಭಾರಿ ಚೆನ್ನಾಗಿ ಮಾಡಿದಾನು. ಎಡಿಟಿಂಗ್ ಕೂಡ ಎರಡನೇ ಮಾತೇ ಎಲ್ಲ ಮಾತಾಡೋದ ಭಾಳ ಅಂದ್ರೆ ಭಾಳ ಅದ್ಭುತವಾಗಿ ಮಾಡಿದರು. ಈ ಸಾಂಗ ಇವತ್ತು ಸಂಜೆ ನಾಲ್ಕು ಗಂಟೆಗೆ ಬರ್ತೈತಿ. ಎಲ್ಲರೂ ನೋಡ್ರಿ ಈ ಸಾಂಗ ಹೋಗಿ. ಮತ್ತು ಹೆಂಗಾಗೈತಿ ಏನಾಗೈತಿ ಅಂತೇಳಿ ನೋಡಿ ಹಂಗೆ ಹೋಗ್ಬ್ಯಾಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ ಮುಖಾಂತರ ಎಲ್ಲರೂ ತಿಳಿಸ್ರಿ ಅಂತ ಹೇಳ್ತೀನಿ. ಯಾಕಪ್ಪ ಅಂತಂದ್ರೆ ಚಲೋ ಆಗಿತ್ತಪ್ಪ ಅಂತಂದ್ರೆ ಚಲೋ ಆಗೈತಿ ಅಂತೇಳಿ ಕಮೆಂಟ್ ಮಾಡಿರಿ. ಇಲ್ಲಪ್ಪ ಅಂದ್ರೆ ಇನ್ನೂ ಒಂದು ಸ್ವಲ್ಪ ತದ್ದು ಅದ ತಿದ್ರಿ, ಇದನ್ನು ಕೂಡ ಹಿಂಗೆ ತಪ್ಪ ತಡೆ ಆಗೈತಿ ಅಂತ ಹೇಳ್ರಿ. ಬೇಕಾದ್ರೆ ತಿದ್ದುವಂಥ ಪ್ರಯತ್ನ ಮಾಡಿರಿ. ಈ ಸಾಹಿತ್ಯ ಕೂಡ ನಾನು ನಮ್ಮ ರಾಜು ಕೂಡಿ ಸಾಹಿತ್ಯ ಬರೆದಿದ್ದೀವಿ. ಭಾಳ ಅಂದ್ರೆ ಭಾಳ ಅದ್ಭುತವಾಗಿ ಮೂಡಿ ಬಂದೈತಿ. ಮುಂದೆ ಚರಣಗಳಂತೂ ಭಾಳ ಅದ್ಭುತವಾಗಿದಾವೆ. ಪಲ್ಲವಿ ಹೆಂಗೈತಲ್ಲ ಅದಕ್ಕಿಂತಲೂ ಹೆಚ್ಚಾಗಿ ಮುಂದೆ ಚರಣಗಳು ಭಾಳ ಅಂದ್ರೆ ಭಾಳ ಚಲೋ ಅದಾವು. ಎಲ್ಲರೂ ನೋಡ್ರಿ. ಆಮ್ಯಾಕ ಮತ್ತೊಂದು ಖುಷಿ ಅನ್ನಿಸ್ತು, ನಿನ್ನೆ ನಾಗರಮನಹಳ್ಳಿಯಲ್ಲಿ ಯಾರ್ಯಾರ ಅಭಿಮಾನಿಗಳು ಕೂಡಿಕೆಸಿಂದ ಇದೇ ಸಾಂಗದ ಬ್ಯಾನರ್ ಕೂಡ ಹಾಕಿದರು. ಅದನ್ನು ಕೂಡ ನಾ ಇನ್ಸ್ಟಾಗ್ರಾಮ್ ಒಳಗೆ ನೋಡಿದ್ನಿ. ಭಾಳ ಖುಷಿ ಅನ್ನಿಸ್ತು. ಯಾಕಪ್ಪ ಅಂತಂದ್ರೆ ಒಂದು ಹಾಡಿಗಾಗಿ ಇಷ್ಟಕ್ಕೂನ ಜನ ಸಪೋರ್ಟ್ ಮಾಡಿ, ಪಾಪ ಒಬ್ರು ಚಿಕ್ಕ ಸಿಂಗರ್ ಅವರು ಅಂಥವ್ರನ್ನ ಕೂಡ ಬೆಳೆಸುವಂಥ ಪ್ರಯತ್ನ ಮಾಡ್ತಾಯಿದಾರಲ್ಲ, ಎಲ್ಲರಿಗೆ Pira Bilikuri ಕಡೆಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳು ಅಂತ ಹೇಳ್ತೀನಿ. ಎಲ್ಲರೂ ಹೋಗಿ ಈ ಸಾಂಗ್ ನೋಡಿರಿ. ಹಂಗೆ Pira Bilikuri official YouTube channel ಯಾರ್ಯಾರು ಫಸ್ಟ್ ಟೈಮ್ ನೋಡಾಕತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿರಿ. ಇಂಥವು ಯಾವ ಒಳ್ಳೆ ಒಳ್ಳೆ ಸಾಂಗ್ ಕೂಡ ಬಂದ್ರೂ ಕೂಡ ಇಂಥ ಕಂಟೆಂಟ್ಗಳೆಲ್ಲ ಹಾಕ್ತೀನಿ. ಮತ್ತೊಮ್ಮೆ ಮಗದೊಮ್ಮೆ ಬಂದು ಮಾತಾಡ್ತೀನಿ ಅಂತ ಹೇಳುತ್ತಾ ಎಲ್ಲರಿಗೆ ನಮಸ್ಕಾರ. ಚಾನಲ್ ಅಂತೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬ್ಯಾಡ್ರಿ. ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ.